ರಾಜ್ಯಪಾಲರು ಸಿಎಂ ಡಿಸಿಎಂ ಆಟಗಾರರನ್ನ ಸನ್ಮಾನಿಸಿದ್ದಾರೆ. ಸರ್ಕಾರದ ಮೇಲಿನ ಜನಾಕ್ರೋಶಕ್ಕೆ ನಮ್ಮ ವಿರುದ್ಧ FIR ಹಾಕಿದ್ದಾರೆ. ಗೇಟ್ ಬಳಿ ಜನದಟ್ಟಣೆ ನಿರ್ವಹಣೆ ಪೊಲೀಸರ ಕರ್ತವ್ಯ ಆಗಿತ್ತು. ಕರ್ನಾಟಕ ಕ್ರಿಕೆಟ್ ನಿಯಂತ್ರಣವಷ್ಟೇ KSCA ಜವಾಬ್ದಾರಿ ಮಾಡೋದು. ಇನ್ನು ಬಿಸಿಸಿಐ ರೂಪಿಸಿರುವ ನಿಯಮ ಪಾಲಿಸುವುದು ನಮ್ಮ ಕೆಲಸ. ರಾಜ್ಯ ಸರ್ಕಾರದ ಜೊತೆ KSCA ವಾದ. ಈಗ ಆ ಕಡೆ ಬಿಸಿಸಿಐ ಪ್ರಶ್ನೆ ಕೇಳಿರೋದು ಏನಾಯ್ತು ಮಾಹಿತಿ ಅಂತ. ಈಗ KSCA ಏನ್ ಹೇಳ್ತಾ ಇದೆ, ನಮಗೆ ಬಿಸಿಸಿಐ ರೂಲ್ಸ್ ಪ್ರಕಾರ ನಾವು ನಮ್ಮ ಕೆಲಸ ನಾವು ಮಾಡ್ತೀವಿ, ಆದ್ರೆ ಕರ್ಸಿದ್ಯಾರು? ಸರ್ಕಾರ. ಕರ್ಸಿದ್ಮೇಲೆ ನೆಟ್ಟು ನೋಡ್ಕೋಬೇಕ್ರಿ ನೀವು, ಟೈಮ್ ತಗೊಂಡು ಕರ್ಸ್ಬೇಕಿತ್ತು. ಪೊಲೀಸ್ ಇಲಾಖೆ ಅಧಿಕಾರಿಗಳನ್ನ ಒಂದಷ್ಟು ಜನ ಬೇರೆ ಕಡೆಯಿಂದ ಕರ್ಸ್ಬೇಕಿತ್ತು. ಇಲ್ಲ, ಈಗ ಎಲ್ಲ ಉಲ್ಟಾಗ್ತಿರೋದು. ನಾನು ಅದೇ ಹೇಳ್ತಾ ಇಲ್ವಾ, ನೀವು ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದ್ರು ವಾಪಸ್ ಸರ್ಕಾರದ ಬುಡಕ್ಕೆ ಬರ್ತಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುತ್ತು, ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಮುತ್ತು, ಈಗ ನೋಡಿ, ಅದೇ ನಾನು ಹೇಳ್ತಾ ಇರೋದು, ಹೆಂಗೆ ಹೋದ್ರು ಸರ್ಕಾರದ ಬುಡಕ್ ಬರ್ತಾ ಇದೆ. ಈಗ ಕರೆಕ್ಟ್ ಆಗಿ ಹೇಳಿ ನನಗೆ, ನಿಜಕ್ಕೂ ಕೂಡ ಪ್ಲೇಯರ್ಸ್ ಗಳನ್ನ ಕರೆಸಿದ್ದು, ಇದೆಲ್ಲ ಆಯೋಜನೆ ಮಾಡಿದ್ದು ಯಾರು ಹಾಗಾದ್ರೆ?
ಅವ್ರ ಹೆಸರೇನು? ದಿಮಿತ್, ಈಗ Rcb ಫ್ರಾಂಚೈಸಿಯ ಮಾರ್ಕೆಟಿಂಗ್ ಹೆಡ್ ಅನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಜೊತೆಗೆ Rcbಯ ಮತ್ತೊಂದು ಅಧಿಕಾರಿಯನ್ನ ಅರೆಸ್ಟ್ ಮಾಡಿರುವಂತಹ ಕಾರಣಕ್ಕಾಗಿ ಈಗ Rcb ಕೋರ್ಟ್ ನಲ್ಲಿ ತನ್ನ ವಾದವನ್ನ ಮಂಡನೆ ಮಾಡೋಕೆ ಮುಂದಾಗಿರುವಂತದ್ದು. ಯಾಕಂದ್ರೆ Rcbಯ ಪಾತ್ರ ಎಲ್ಲಿಯೂ ಕೂಡ ಲಿಖಿತವಾಗಿ ಇಲ್ಲಿ ಇಲ್ಲ. ಯಾಕಂದ್ರೆ Rcb ತಂಡದ ಆಟಗಾರರನ್ನ ಆಹ್ವಾನ ಮಾಡಿದ್ದು KSCA, ಜೊತೆಗೆ ಸರ್ಕಾರ ಅಲ್ಲಿ ಅವರನ್ನ ಸನ್ಮಾನ ಮಾಡಿದೆ. ಅವರು ಕರೆದಿದ್ದಕ್ಕೆ ಅಲ್ಲಿ ಬಂದು ನಾವು ನಿಂತಿದ್ದೀವಿ ಅನ್ನೋದು Rcbಯ ವಾದ. ಜೊತೆಗೆ ನಮಗೆ ನಮಗೆ ಆದಂತಹ ಪ್ರತ್ಯೇಕವಾದಂತಹ ಭದ್ರತೆ ಇಲ್ಲ, ನಾವು ಬಿಸಿಸಿಐ ಅಡಿಯಲ್ಲಿ ಆಟ ಆಡುತ್ತಿರುವಂತಹ ಆಟಗಾರರು, ಜೊತೆಗೆ Rcbಯನ್ನ ಆಹ್ವಾನ ಮಾಡಿದ್ದು ಸರ್ಕಾರ, ಸರ್ಕಾರದ ಆಹ್ವಾನ ಮೇರೆಗೆ ನಾವು ವಿಧಾನಸೌಧ ಮುಂಭಾಗದಲ್ಲಿ ಹೋಗಿದ್ದೀವಿ ಅಂತೇಳಿ Rcb ತನ್ನ ಒಂದು ವಾದ ಕೂಡ ಮಾಡ್ತಿದ್ದು. ಜೊತೆಗೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು Rcb ಅಲ್ಲ ಅನ್ನೋದು ಈಗ Rcb ವಾದ ಆಗಿರುವಂತದ್ದು. ಅಂದ್ರೆ ಈಗ Rcbಯ ಯಾವ ಒಂದು ಫ್ರಾಂಚೈಸಿ ಇರುವಂತಹ ಅಧಿಕಾರಿಗಳನ್ನ ಅರೆಸ್ಟ್ ಮಾಡಿದಾರೋ ಅವರು ಇದು ಈ ಒಂದು ಪ್ರಕರಣವನ್ನು ತಪ್ಪಿಸಿಕೊಳ್ಳೋದಕ್ಕೆ ಈ ವಾದವನ್ನ ಮುಂದಿಡ್ತಾ ಇದ್ದಾರೆ. ಮತ್ತೊಂದು ಕಡೆ KSCA ಏನ್ ಹೇಳ್ತಾ ಇದೆ ಅಂತಂದ್ರೆ, ನಮ್ಮ ನಾವು ಭದ್ರತೆ ಕೊಡೋದು ಒಳಗಡೆ, ಅಂದ್ರೆ ಸ್ಟೇಡಿಯಂ ಒಳಗಡೆ ಇರುವಂತಹ ಆಟಗಾರರಿಗೆ, ಸ್ಟೇಡಿಯಂನ ಹೊರಗಡೆ ಇರುವಂತವರಿಗೆ ನಾವು ಯಾವುದೇ ರೀತಿಯಾದ ಭದ್ರತೆಯನ್ನ ಕೊಡೋದಿಲ್ಲ. ಜೊತೆಗೆ ವಿಧಾನಸೌಧ ಮುಂಭಾಗದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಿರೋದು ಸರ್ಕಾರ ಆಗಿರುವಂತಹ ಕಾರಣಕ್ಕಾಗಿ ಇದು ಸರ್ಕಾರದ ಜವಾಬ್ದಾರಿ ಆಗಿರುತ್ತೆ, ಅಲ್ಲಿ ಭದ್ರತೆ ಕೊಡೋದು, ಜೊತೆಗೆ ಬೇಕಾದಂತಹ ಒಂದು ವ್ಯವಸ್ಥೆ ಮಾಡೋದು ಸರ್ಕಾರದ ಮತ್ತೆ ಪೊಲೀಸದ್ದಾಗಿತ್ತು, ನಮ್ಮ ಜವಾಬ್ದಾರಿ ಅಲ್ಲ ಅಂತ ಹೇಳಿ ಕೂಡ KSCA ಕೂಡ ಹೇಳ್ತಾ ಇದೆ. ಹೀಗಾಗಿ KSCA ಕೂಡ ತನ್ನ ಒಂದು ವಾದವನ್ನು ಮಂಡನೆ ಮಾಡಿಕೊಂಡು ಈ ಕೇಸಿನ ಹೊರಬರೋಕೆ ಕೂಡ ಪ್ರಯತ್ನ ಪಡ್ತಾ ಇದೆ. Rcb ಕೂಡ ಈ ಒಂದು ವಾದವನ್ನು ಮಂಡನೆ ಮಾಡಿಕೊಂಡು ಹೊರಬರೋಕೆ ಈಗ ಮುಂದಾಗ್ತಿರುತ್ತೆ. ಹೀಗಾಗಿ ಎಲ್ಲೋ ಒಂದು ಕಡೆ ಸುತ್ತಿ ಬಳಸಿ ಸೀದಾ ಸರ್ಕಾರಕ್ಕೆ ಬುಡಕ್ಕೆ ಬರ್ತದೆ ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಒಂದೊಮ್ಮೆ ಏನಾದ್ರೂ KSCA ನವರು ಸರ್ಕಾರಕ್ಕೆ ಮನವಿ ಮಾಡಿರುವಂತಹ ಆ ಒಂದು ಪತ್ರ ಏನಾದ್ರು ಸಿಕ್ಕರೆ KSCAಗೆ ದೊಡ್ಡ ಹೊಡೆತ ಬೀಳುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಈಗಾಗಲೇ ಇಂಟರ್ನಲ್ ಬರುವಂತಹ ಮಾಹಿತಿ ಪ್ರಕಾರ KSCA ನ ಅಧಿಕಾರಿಗಳು ಸರ್ಕಾರಕ್ಕೆ ಒಂದು ಪತ್ರ ಬರೀತಾರೆ, ವಿಧಾನಸೌಧ ಮುಂಭಾಗದಲ್ಲಿ Rcb ಆಟಗಾರರಿಗೆ ಸನ್ಮಾನ ಮಾಡೋಣ ಅಂತ ಹೇಳಿ ಈ ಆರಂಭ ಮಾಡಿದ್ದೆ ಕೆ ಎಸ್ ಸಿ ಎ ಅಧಿಕಾರಿಗಳು ಅಂತ ಹೇಳ್ಬಿಟ್ಟು ಮಾಹಿತಿ ಬರ್ತಾ ಇದೆ. ಒಂದೊಮ್ಮೆ ಆ ಒಂದು ಪತ್ರ ಕೂಡ ಬಂದಾಗ KSCA ಅಧಿಕಾರಿಗಳಿಗೆ ಹುರುಳಾಗುವಂತಹ ಸಾಧ್ಯತೆ ಇದೆ. ಆದ್ರೆ RCBಯ ಮ್ಯಾನೇಜ್ಮೆಂಟ್ ಏನಿದೆ, ಈಗೇನು ಅರೆಸ್ಟ್ ಆಗಿದ್ದಾರೆ ಅವರಿಬ್ರು ಕೂಡ ಈ ಒಂದು ಕೇಸಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸ್ಪಷ್ಟವಾದಂತಹ ಒಂದು ದಾರಿ ಇದೆ. ಯಾಕಂದ್ರೆ ಇಲ್ಲಿ ಸನ್ಮಾನ ಮಾಡಿ ಅಂತ ಹೇಳಿ ಅವರು ಕೂಡ ಬೇಡ್ಕೊಂಡಿಲ್ಲ, ಜೊತೆಗೆ ವಿದೇಶ ಏನೋ ವಿಜಯೋತ್ಸವನ ಆಚರಣೆ ಮಾಡಿ ಅಂತ ಹೇಳಿ RCB ಕೂಡ ಕೇಳಿಲ್ಲ.
Okay
ಹೀಗಾಗಿ ಅವರು ಈ ಈ ಒಂದು ಕೇಸಿಂದ ಪಾರಾಗುವಂತಹ ಸಾಧ್ಯತೆ ಇದೆ. ಆದ್ರೆ KSCA ಮತ್ತೆ ಸರ್ಕಾರದ ನೇರವಾದಂತಹ ಪಾತ್ರ ಇಲ್ಲಿ ಕಂಡು ಬರ್ತಿರುವಂತದ್ದು.
ಓಕೆ thank you ಮತ್ತು ನಿಮ್ಮೆಲ್ಲ. ರಾಜ್ಯಪಾಲರು ಸಿಎಂ ಡಿಸಿಎಂ ಆಟಗಾರರನ್ನ ಸನ್ಮಾನಿಸಿದ್ದಾರೆ. ಸರ್ಕಾರದ ಮೇಲಿನ ಜನಾಕ್ರೋಶಕ್ಕೆ ನಮ್ಮ ವಿರುದ್ಧ FIR ಹಾಕಿದ್ದಾರೆ. ಗೇಟ್ ಬಳಿ ಜನದಟ್ಟಣೆ ನಿರ್ವಹಣೆ ಪೊಲೀಸರ ಕರ್ತವ್ಯ ಆಗಿತ್ತು. ಕರ್ನಾಟಕ ಕ್ರಿಕೆಟ್ ನಿಯಂತ್ರಣವಷ್ಟೇ KSCA ಜವಾಬ್ದಾರಿ ಮಾಡೋದು. ಇನ್ನು ಬಿಸಿಸಿಐ ರೂಪಿಸಿರುವ ನಿಯಮ ಪಾಲಿಸುವುದು ನಮ್ಮ ಕೆಲಸ. ರಾಜ್ಯ ಸರ್ಕಾರದ ಜೊತೆ KSCA ವಾದ. ಈಗ ಆ ಕಡೆ ಬಿಸಿಸಿಐ ಪ್ರಶ್ನೆ ಕೇಳಿರೋದು ಏನಾಯ್ತು ಮಾಹಿತಿ ಅಂತ. ಈಗ KSCA ಏನ್ ಹೇಳ್ತಾ ಇದೆ, ನಮಗೆ ಬಿಸಿಸಿಐ ರೂಲ್ಸ್ ಪ್ರಕಾರ ನಾವು ನಮ್ಮ ಕೆಲಸ ನಾವು ಮಾಡ್ತೀವಿ, ಆದ್ರೆ ಕರ್ಸಿದ್ಯಾರು? ಸರ್ಕಾರ. ಕರ್ಸಿದ್ಮೇಲೆ ನೆಟ್ಟು ನೋಡ್ಕೋಬೇಕ್ರಿ ನೀವು, ಟೈಮ್ ತಗೊಂಡು ಕರ್ಸ್ಬೇಕಿತ್ತು. ಪೊಲೀಸ್ ಇಲಾಖೆ ಅಧಿಕಾರಿಗಳನ್ನ ಒಂದಷ್ಟು ಜನ ಬೇರೆ ಕಡೆಯಿಂದ ಕರ್ಸ್ಬೇಕಿತ್ತು. ಇಲ್ಲ, ಈಗ ಎಲ್ಲ ಉಲ್ಟಾ ಆಗ್ತಿರೋದು. ನಾನು ಅದೇ ಹೇಳ್ತಾ ಇಲ್ವಾ, ನೀವು ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದ್ರು ವಾಪಸ್ ಸರ್ಕಾರದ ಬುಡಕ್ಕೆ ಬರ್ತಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುತ್ತು, ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಮುತ್ತು, ಈಗ ನೋಡಿ, ಅದೇ ನಾನು ಹೇಳ್ತಾ ಇರೋದು, ಹೆಂಗೆ ಹೋದ್ರು ಸರ್ಕಾರದ ಬುಡಕ್ ಬರ್ತಾ ಇದೆ. ಈಗ ಕರೆಕ್ಟ್ ಆಗಿ ಹೇಳಿ ನನಗೆ, ನಿಜಕ್ಕೂ ಕೂಡ ಪ್ಲೇಯರ್ಸ್ ಗಳನ್ನ ಕರೆಸಿದ್ದು, ಇದೆಲ್ಲ ಆಯೋಜನೆ ಮಾಡಿದ್ದು ಯಾರು ಹಾಗಾದ್ರೆ?
ಅವ್ರ ಹೆಸರೇನು? ದಿವಿತ್, ಈಗ RCB ಫ್ರಾಂಚೈಸಿಯ ಮಾರ್ಕೆಟಿಂಗ್ ಹೆಡ್ ಅನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಜೊತೆಗೆ RCBಯ ಮತ್ತೊಂದು ಅಧಿಕಾರಿಯನ್ನ ಅರೆಸ್ಟ್ ಮಾಡಿರುವಂತಹ ಕಾರಣಕ್ಕಾಗಿ ಈಗ RCB ಕೋರ್ಟ್ ನಲ್ಲಿ ತನ್ನ ವಾದವನ್ನ ಮಂಡನೆ ಮಾಡೋಕೆ ಮುಂದಾಗಿರುವಂತದ್ದು. ಯಾಕಂದ್ರೆ RCBಯ ಪಾತ್ರ ಎಲ್ಲಿಯೂ ಕೂಡ ಲಿಖಿತವಾಗಿ ಇಲ್ಲಿ ಇಲ್ಲ. ಯಾಕಂದ್ರೆ RCB ತಂಡದ ಆಟಗಾರರನ್ನ ಆಹ್ವಾನ ಮಾಡಿದ್ದು KSCA, ಜೊತೆಗೆ ಸರ್ಕಾರ ಅಲ್ಲಿ ಅವರನ್ನ ಸನ್ಮಾನ ಮಾಡಿದೆ. ಅವರು ಕರೆದಿದ್ದಕ್ಕೆ ಅಲ್ಲಿ ಬಂದು ನಾವು ನಿಂತಿದ್ದೀವಿ ಅನ್ನೋದು RCBಯ ವಾದ. ಜೊತೆಗೆ ನಮಗೆ ನಮಗೆ ಆದಂತಹ ಪ್ರತ್ಯೇಕವಾದಂತಹ ಭದ್ರತೆ ಇಲ್ಲ, ನಾವು ಬಿಸಿಸಿಐ ಅಡಿಯಲ್ಲಿ ಆಟ ಆಡುತ್ತಿರುವಂತಹ ಆಟಗಾರರು, ಜೊತೆಗೆ RCBಯನ್ನ ಆಹ್ವಾನ ಮಾಡಿದ್ದು ಸರ್ಕಾರ, ಸರ್ಕಾರದ ಆಹ್ವಾನ ಮೇರೆಗೆ ನಾವು ವಿಧಾನಸೌಧ ಮುಂಭಾಗದಲ್ಲಿ ಹೋಗಿದ್ದೀವಿ ಅಂತೇಳಿ RCB ತನ್ನ ಒಂದು ವಾದ ಕೂಡ ಮಾಡ್ತಿದ್ದು. ಜೊತೆಗೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು RCB ಅಲ್ಲ ಅನ್ನೋದು ಈಗ RCB ವಾದ ಆಗಿರುವಂತದ್ದು. ಅಂದ್ರೆ ಈಗ RCBಯ ಯಾವ ಒಂದು ಫ್ರಾಂಚೈಸಿ ಇರುವಂತಹ ಅಧಿಕಾರಿಗಳನ್ನ ಅರೆಸ್ಟ್ ಮಾಡಿದಾರೋ ಅವರು ಇದು ಈ ಒಂದು ಪ್ರಕರಣವನ್ನು ತಪ್ಪಿಸಿಕೊಳ್ಳೋದಕ್ಕೆ ಈ ವಾದವನ್ನ ಮುಂದಿಡ್ತಾ ಇದ್ದಾರೆ. ಮತ್ತೊಂದು ಕಡೆ KSCA ಏನ್ ಹೇಳ್ತಾ ಇದೆ ಅಂತಂದ್ರೆ, ನಮ್ಮ ನಾವು ಭದ್ರತೆ ಕೊಡೋದು ಒಳಗಡೆ, ಅಂದ್ರೆ ಸ್ಟೇಡಿಯಂ ಒಳಗಡೆ ಇರುವಂತಹ ಆಟಗಾರರಿಗೆ, ಸ್ಟೇಡಿಯಂನ ಹೊರಗಡೆ ಇರುವಂತವರಿಗೆ ನಾವು ಯಾವುದೇ ರೀತಿಯಾದ ಭದ್ರತೆಯನ್ನ ಕೊಡೋದಿಲ್ಲ. ಜೊತೆಗೆ ವಿಧಾನಸೌಧ ಮುಂಭಾಗದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಿರೋದು ಸರ್ಕಾರ ಆಗಿರುವಂತಹ ಕಾರಣಕ್ಕಾಗಿ ಇದು ಸರ್ಕಾರದ ಜವಾಬ್ದಾರಿ ಆಗಿರುತ್ತೆ ಅಲ್ಲಿ ಭದ್ರತೆ ಕೊಡೋದು. ಜೊತೆಗೆ ಬೇಕಾದಂತಹ ಒಂದು ವ್ಯವಸ್ಥೆ ಮಾಡೋದು ಸರ್ಕಾರದ ಮತ್ತೆ ಪೊಲೀಸದಾಗಿತ್ತು, ನಮ್ಮ ಜವಾಬ್ದಾರಿ ಅಲ್ಲ ಅಂತ ಹೇಳಿ ಕೂಡ KSCA ಕೂಡ ಹೇಳ್ತಾ ಇದೆ. ಹೀಗಾಗಿ KSCA ಕೂಡ ತನ್ನ ಒಂದು ವಾದವನ್ನು ಮಂಡನೆ ಮಾಡಿಕೊಂಡು ಈ ಕೇಸಿನ ಹೊರಬರೋಕೆ ಕೂಡ ಪ್ರಯತ್ನ ಪಡ್ತಾ ಇದೆ. RCB ಕೂಡ ಈ ಒಂದು ವಾದವನ್ನು ಮಂಡನೆ ಮಾಡಿಕೊಂಡು ಹೊರಬರೋಕೆ ಈಗ ಮುಂದಾಗ್ತಿರುತ್ತೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ಸುತ್ತಿ ಬಳಸಿ ಸೀದಾ ಸರ್ಕಾರಕ್ಕೆ ಬುಡಕ್ಕೆ ಬರ್ತೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಒಂದೊಮ್ಮೆ ಏನಾದ್ರೂ KSCA ನವರು ಸರ್ಕಾರಕ್ಕೆ ಮನವಿ ಮಾಡಿರುವಂತಹ ಆ ಒಂದು ಪತ್ರ ಏನಾದ್ರು ಸಿಕ್ಕರೆ KSCA ದೊಡ್ಡ ಹೊಡೆತ ಬೀಳುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಈಗಾಗಲೇ ಇಂಟರ್ನಲ್ ಬರುವಂತಹ ಮಾಹಿತಿ ಪ್ರಕಾರ KSCA ಅಧಿಕಾರಿಗಳು ಸರ್ಕಾರಕ್ಕೆ ಒಂದು ಪತ್ರ ಬರೀತಾರೆ, ವಿಧಾನಸೌಧ ಮುಂಭಾಗದಲ್ಲಿ RCB ಆಟಗಾರರಿಗೆ ಸನ್ಮಾನ ಮಾಡೋಣ ಅಂತ ಹೇಳಿ ಈ ಆರಂಭ ಮಾಡಿದ್ದೆ KSCA ಅಧಿಕಾರಿಗಳು ಅಂತ ಹೇಳ್ಬಿಟ್ಟು ಮಾಹಿತಿ ಬರ್ತಾ ಇದೆ. ಒಂದೊಮ್ಮೆ ಆ ಒಂದು ಪತ್ರ ಕೂಡ ಬಂದಾಗ KSCA ಅಧಿಕಾರಿಗಳಿಗೆ ಉರುಳಾಗುವಂತಹ ಸಾಧ್ಯತೆ ಇದೆ. ಆದ್ರೆ RCBಯ ಮ್ಯಾನೇಜ್ಮೆಂಟ್ ಏನಿದೆ, ಈಗೇನು ಅರೆಸ್ಟ್ ಆಗಿದ್ದಾರೆ ಅವರಿಬ್ರು ಕೂಡ ಈ ಒಂದು ಕೇಸಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸ್ಪಷ್ಟವಾದಂತಹ ಒಂದು ದಾರಿ ಇದೆ. ಯಾಕಂದ್ರೆ ಇಲ್ಲಿ ಸನ್ಮಾನ ಮಾಡಿ ಅಂತ ಹೇಳಿ ಅವರು ಕೂಡ ಬೇಡ್ಕೊಂಡಿಲ್ಲ, ಜೊತೆಗೆ ವಿದೇಶ ವಿಜಯೋತ್ಸವನ ಆಚರಣೆ ಮಾಡಿ ಅಂತ ಹೇಳಿ RCB ಕೂಡ ಕೇಳಿಲ್ಲ.
Okay
ಹೀಗಾಗಿ ಅವರು ಈ ಈ ಒಂದು ಕೇಸಿನಿಂದ ಪಾರಾಗುವಂತಹ ಸಾಧ್ಯತೆ ಇದೆ. ಆದ್ರೆ KSCA ಮತ್ತೆ ಸರ್ಕಾರದ ನೇರವಾದಂತಹ ಪಾತ್ರ ಇಲ್ಲಿ ಕಂಡು ಬರ್ತಿರುವಂತದ್ದು.
ಓಕೆ thank you ಮತ್ತು ನಿಮ್ಮ ರಾಜ್ಯಪಾಲರು ಸಿಎಂ ಡಿಸಿಎಂ ಆಟಗಾರರನ್ನು ಸನ್ಮಾನಿಸಿದ್ದಾರೆ. ಸರ್ಕಾರದ ಮೇಲಿನ ಜನಾಕ್ರೋಶಕ್ಕೆ ನಮ್ಮ ವಿರುದ್ಧ FIR ಹಾಕಿದ್ದಾರೆ. ಗೇಟ್ ಬಳಿ ಜನದಟ್ಟಣೆ ನಿರ್ವಹಣೆ ಪೊಲೀಸರ ಕರ್ತವ್ಯ ಆಗಿತ್ತು. ಕರ್ನಾಟಕ ಕ್ರಿಕೆಟ್ ನಿಯಂತ್ರಣವಷ್ಟೇ KSCA ಜವಾಬ್ದಾರಿ ಮಾಡೋದು. ಇನ್ನು ಬಿಸಿಸಿಐ ರೂಪಿಸಿರುವ ನಿಯಮ ಪಾಲಿಸುವುದು ನಮ್ಮ ಕೆಲಸ. ರಾಜ್ಯ ಸರ್ಕಾರದ ಜೊತೆ KSCA ವಾದ. ಈಗ ಆ ಕಡೆ ಬಿಸಿಸಿಐ ಪ್ರಶ್ನೆ ಕೇಳಿರೋದು ಏನಾಯ್ತು ಮಾಹಿತಿ ಅಂತ. ಈಗ KSCA ಏನ್ ಹೇಳ್ತಾ ಇದೆ, ನಮಗೆ ಬಿಸಿಸಿಐ ರೂಲ್ಸ್ ಪ್ರಕಾರ ನಾವು ನಮ್ಮ ಕೆಲಸ ನಾವು ಮಾಡ್ತೀವಿ, ಆದ್ರೆ ಕರ್ಸಿದ್ಯಾರು? ಸರ್ಕಾರ. ಕರ್ಸಿದ್ಮೇಲೆ ನೆಟ್ಟಗ್ ನೋಡ್ಕೋಬೇಕ್ರಿ ನೀವು, ಟೈಮ್ ತಗೊಂಡು ಕರ್ಸ್ಬೇಕಿತ್ತು. ಪೊಲೀಸ್ ಇಲಾಖೆ ಅಧಿಕಾರಿಗಳನ್ನ ಒಂದಷ್ಟು ಜನ ಬೇರೆ ಕಡೆಯಿಂದ ಕರ್ಸ್ಬೇಕಿತ್ತು. ಇಲ್ಲ, ಈಗ ಎಲ್ಲ ಉಲ್ಟಾ ಆಗ್ತಿರೋದು. ನಾನು ಅದೇ ಹೇಳ್ತಾ ಇಲ್ವಾ, ನೀವು ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದ್ರು ವಾಪಸ್ ಸರ್ಕಾರದ ಬುಡಕ್ಕೆ ಬರ್ತಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುತ್ತು, ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಮುತ್ತು, ಈಗ ನೋಡಿ, ಅದೇ ನಾನು ಹೇಳ್ತಾ ಇರೋದು, ಹೆಂಗೆ ಹೋದ್ರು ಸರ್ಕಾರದ ಬುಡಕ್ ಬರ್ತಾ ಇದೆ. ಈಗ ಕರೆಕ್ಟ್ ಆಗಿ ಹೇಳಿ ನನಗೆ, ನಿಜಕ್ಕೂ ಕೂಡ ಪ್ಲೇಯರ್ಸ್ ಗಳನ್ನ ಕರೆಸಿದ್ದು, ಇದೆಲ್ಲ ಆಯೋಜನೆ ಮಾಡಿದ್ದು ಯಾರು ಹಾಗಾದ್ರೆ?
ಅವ್ರ ಹೆಸರೇನು? ದಿಮಿತ್, ಈಗ RCB ಫ್ರಾಂಚೈಸಿಯ ಮಾರ್ಕೆಟಿಂಗ್ ಹೆಡ್ ಅನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಜೊತೆಗೆ RCBಯ ಮತ್ತೊಂದು ಅಧಿಕಾರಿಯನ್ನ ಅರೆಸ್ಟ್ ಮಾಡಿರುವಂತಹ ಕಾರಣಕ್ಕಾಗಿ ಈಗ RCB ಕೋರ್ಟ್ ನಲ್ಲಿ ತನ್ನ ವಾದವನ್ನ ಮಂಡನೆ ಮಾಡೋಕೆ ಮುಂದಾಗಿರುವಂತದ್ದು. ಯಾಕಂದ್ರೆ RCBಯ ಪಾತ್ರ ಎಲ್ಲಿಯೂ ಕೂಡ ಲಿಖಿತವಾಗಿ ಇಲ್ಲಿ ಇಲ್ಲ. ಯಾಕಂದ್ರೆ RCB ತಂಡದ ಆಟಗಾರರನ್ನ ಆಹ್ವಾನ ಮಾಡಿದ್ದು KSCA, ಜೊತೆಗೆ ಸರ್ಕಾರ ಅಲ್ಲಿ ಅವರನ್ನ ಸನ್ಮಾನ ಮಾಡಿದೆ. ಅವರು ಕರೆದಿದ್ದಕ್ಕೆ ಅಲ್ಲಿ ಬಂದು ನಾವು ನಿಂತಿದ್ದೀವಿ ಅನ್ನೋದು RCBಯ ವಾದ. ಜೊತೆಗೆ ನಮಗೆ ನಮಗೆ ಆದಂತಹ ಪ್ರತ್ಯೇಕವಾದಂತಹ ಭದ್ರತೆ ಇಲ್ಲ, ನಾವು ಬಿಸಿಸಿಐ ಅಡಿಯಲ್ಲಿ ಆಟ ಆಡುತ್ತಿರುವಂತಹ ಆಟಗಾರರು, ಜೊತೆಗೆ RCBಯನ್ನ ಆಹ್ವಾನ ಮಾಡಿದ್ದು ಸರ್ಕಾರ, ಸರ್ಕಾರದ ಆಹ್ವಾನ ಮೇರೆಗೆ ನಾವು ವಿಧಾನಸೌಧ ಮುಂಭಾಗದಲ್ಲಿ ಹೋಗಿದ್ದೀವಿ ಅಂತೇಳಿ RCB ತನ್ನ ಒಂದು ವಾದ ಕೂಡ ಮಾಡ್ತಿದ್ದು. ಜೊತೆಗೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು RCB ಅಲ್ಲ ಅನ್ನೋದು ಈಗ RCB ವಾದ ಆಗಿರುವಂತದ್ದು.
ಅಂದ್ರೆ ಈಗ ಆರ್ ಸಿ ಬಿಯ ಯಾವ ಒಂದು ಫ್ರಾಂಚೈಸಿ ಇರುವಂತಹ ಅಧಿಕಾರಿಗಳನ್ನ ಅರೆಸ್ಟ್ ಮಾಡಿದಾರೋ ಅವರು ಇದು ಈ ಒಂದು ಪ್ರಕರಣದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಈ ವಾದವನ್ನ ಮುಂದಿಡ್ತಾ ಇದ್ದಾರೆ. ಮತ್ತೊಂದು ಕಡೆ KSCA ಏನ್ ಹೇಳ್ತಾ ಇದೆ ಅಂತಂದ್ರೆ, ನಮ್ಮ ನಾವು ಭದ್ರತೆ ಕೊಡೋದು ಒಳಗಡೆ, ಅಂದ್ರೆ ಸ್ಟೇಡಿಯಂ ಒಳಗಡೆ ಇರುವಂತಹ ಆಟಗಾರರಿಗೆ, ಸ್ಟೇಡಿಯಂನ ಹೊರಗಡೆ ಇರುವಂತವರಿಗೆ ನಾವು ಯಾವುದೇ ರೀತಿಯ ಭದ್ರತೆಯನ್ನ ಕೊಡೋದಿಲ್ಲ. ಜೊತೆಗೆ ವಿಧಾನಸೌಧ ಮುಂಭಾಗದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಿರೋದು ಸರ್ಕಾರ ಆಗಿರುವಂತಹ ಕಾರಣಕ್ಕಾಗಿ ಇದು ಸರ್ಕಾರದ ಜವಾಬ್ದಾರಿ ಆಗಿರುತ್ತೆ. ಅಲ್ಲಿ ಭದ್ರತೆ ಕೊಡೋದು, ಜೊತೆಗೆ ಬೇಕಾದಂತಹ ಒಂದು ವ್ಯವಸ್ಥೆ ಮಾಡೋದು ಸರ್ಕಾರದ ಮತ್ತೆ ಪೊಲೀಸದ್ದಾಗಿತ್ತು, ನಮ್ಮ ಜವಾಬ್ದಾರಿ ಅಲ್ಲ ಅಂತ ಹೇಳಿ ಕೂಡ KSCA ಕೂಡ ಹೇಳ್ತಾ ಇದೆ. ಹೀಗಾಗಿ KSCA ಕೂಡ ತನ್ನ ಒಂದು ವಾದವನ್ನು ಮಂಡನೆ ಮಾಡಿಕೊಂಡು ಈ ಕೇಸಿಂದ ಹೊರಬರೋಕೆ ಕೂಡ ಪ್ರಯತ್ನ ಪಡ್ತಾ ಇದೆ. Rcb ಕೂಡ ಈ ಒಂದು ವಾದವನ್ನು ಮಂಡನೆ ಮಾಡಿಕೊಂಡು ಹೊರಬರೋಕೆ ಈಗ ಮುಂದಾಗ್ತಾ ಇರುತ್ತೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ಸುತ್ತಿ ಬಳಸಿ ಸೀದಾ ಸರ್ಕಾರಕ್ಕೆ ಬುಡಕ್ಕೆ ಬರ್ತೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಒಂದೊಮ್ಮೆ ಏನಾದ್ರೂ KSCA ನವರು ಸರ್ಕಾರಕ್ಕೆ ಮನವಿ ಮಾಡಿರುವಂತಹ ಆ ಒಂದು ಪತ್ರ ಏನಾದ್ರು ಸಿಕ್ಕರೆ KSCA ದೊಡ್ಡ ಹೊಡೆತ ಬೀಳುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಈಗಾಗಲೇ ಇಂಟರ್ನಲ್ ಬರುವಂತಹ ಮಾಹಿತಿ ಪ್ರಕಾರ KSCA ನ ಅಧಿಕಾರಿಗಳು ಸರ್ಕಾರಕ್ಕೆ ಒಂದು ಪತ್ರ ಬರೀತಾರೆ, ವಿಧಾನಸೌಧ ಮುಂಭಾಗದಲ್ಲಿ Rcb ಆಟಗಾರರಿಗೆ ಸನ್ಮಾನ ಮಾಡುವನ ಅಂತ ಹೇಳಿ ಈ ಆರಂಭ ಮಾಡಿದ್ದೆ KSCA ನ ಅಧಿಕಾರಿಗಳು ಅಂತ ಹೇಳ್ಬಿಟ್ಟು ಮಾಹಿತಿ ಬರ್ತಾ ಇದೆ. ಒಂದೊಮ್ಮೆ ಆ ಒಂದು ಪತ್ರ ಕೂಡ ಬಂದಾಗ KSCA ಅಧಿಕಾರಿಗಳಿಗೆ ಉರುಳಾಗುವಂತಹ ಸಾಧ್ಯತೆ ಇದೆ. ಆದ್ರೆ Rcbಯ ಮ್ಯಾನೇಜ್ಮೆಂಟ್ ಏನಿದೆ, ಈಗೇನು ಅರೆಸ್ಟ್ ಆಗಿದ್ದಾರೆ ಅವರಿಬ್ರು ಕೂಡ ಈ ಒಂದು ಕೇಸಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸ್ಪಷ್ಟವಾದಂತಹ ಒಂದು ದಾರಿ ಇದೆ. ಯಾಕಂದ್ರೆ ಇಲ್ಲಿ ಸನ್ಮಾನ ಮಾಡಿ ಅಂತ ಹೇಳಿ ಅವರು ಕೂಡ ಬೇಡ್ಕೊಂಡಿಲ್ಲ, ಜೊತೆಗೆ ವಿದೇಶ ಏನೋ ವಿಜಯೋತ್ಸವನ ಆಚರಣೆ ಮಾಡಿ ಅಂತ ಹೇಳಿ Rcb ಕೂಡ ಕೇಳಿಲ್ಲ.
ಓಕೆ.
ಹೀಗಾಗಿ ಅವರು ಈ ಒಂದು ಕೇಸಿಂದ ಪಾರಾಗುವಂತಹ ಸಾಧ್ಯತೆ ಇದೆ.